ಹೌದೌದು, ಅದು ಆಗ್ಲೇ ನಾನು ರೆಡಿ ಮಾಡಿಟ್ಟಿದ್ದೆ. ಓಕೆ, ಎಲ್ಲ ಹೇಳಿದ್ದಾರೆ. ನನ್ನ ಪರವಾಗಿ ಏನು ಹೇಳೋದು, thank you ಅಂತ ಹೇಳಿದ್ರೆ ರವಿ ನಮ್ದು ಶನಿಲ್ ನೆಕ್ಸ್ಟ್ ಅದನ್ನ ಹೇಳ್ತಾರೆ, ತುಂಬಾ ಚಿಕ್ಕ ವರ್ಡ್ ಆಗುತ್ತೆ ಅಂತ. ಎಲ್ಲ ಥಿಯೇಟರ್ಗೆ ಹೋದ್ರು ಅವ- ಅದನ್ನೇ ಹೇಳ್ತಾ ಇರ್ತಾರೆ. ಅದಕ್ಕೆ ನಾನು ಮೊದಲೇ ಹೇಳ್ಬಿಡ್ತೀನಿ ಅವರಿಗೆ, ನೆಕ್ಸ್ಟ್ ಏನಾದ್ರು ಬೇರೆ ರೆಡಿ ಮಾಡ್ಬೇಕು ಅವರು. ಇಲ್ಲ, ತುಂಬಾ ಖುಷಿ ಆಗುತ್ತೆ. ಆ, ಯಾ- ದುಬೈಯಲ್ಲಿ ಬಂದು ನಾವು ಹಾಸ್ಯ ಕಾರ್ಯಕ್ರಮ ಕೊಡೋದಕ್ಕೆ ನಾವು ಬಂದಿದ್ವಿ ಇದಕ್ಕೆ ಮುಂಚೆ ಒಮ್ಮೆ. ಅದರ ನಂತರ ನಮ್ಮನ್ನೆಷ್ಟು ಅರಸಿದಿರಂದ್ರೆ, ನಾವೊಂದು ಸಿನಿಮಾ ಮಾಡಿದ್ದನ್ನು ಇಲ್ಲಿ ನೀವು ಅದನ್ನು ಗೆಲ್ಸಿ ನಮ್ಮನ್ನು ಇಲ್ಲಿ ಕರೆಸಿ ನಿಮ್ ಜೊತೆ ಮಾತಾಡುವಂತ ಒಂದು ಅವಕಾಶನ ಮಾಡಿಕೊಟ್ಟಿದ್ದಾರೆ ನಮ್ಗೆ. ಇದು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ thank you so much. ಈ ಸಿನಿಮಾನ ಇಷ್ಟು ದೊಡ್ಡ ಮಟ್ಟಕ್ಕೆ ಗೆಲ್ಸಿದ್ದಕ್ಕೆ ಆ, ಯಾವತ್ತೂ ಚಿರಋಣಿಯಾಗಿರ್ತೀವಿ ನಾವು. Thank you so much. Ravi ಅಣ್ಣ ಮಾತಾಡ್ತಾರೆ, ನಾನು ಹೇಳ್ಬಿಡ್ತೀನಿ ಮ್ಯಾಮ್. ಹಾ.
ಇದ್ದದ್ದು ಒಂದು ವರ್ಡ್, ಅದನ್ನು ಕಿತ್ಕೊಂಡ್ರು. ಹ್ಮ್, ಮಾತಾಡ್ಲಿಕ್ಕೆ ಬರೋದಿಲ್ಲ. ಒಂದು ಚಿಕ್ಕ ತಂಡ, ಆ, ತುಂಬಾ ಇಷ್ಟಪಟ್ಟು ಮಾಡಿರುವಂತ ಸಿನಿಮಾ, ಅದನ್ನ ಇಷ್ಟು ದೊಡ್ಡ ಯಶಸ್ವಿ ಮಾಡಿದಕ್ಕೋಸ್ಕರ ಎಲ್ರಿಗೂ ಧನ್ಯವಾದ. Thank you ವಂಡ್ರಬ್ಲಿ, ಧನ್ಯವಾದ ಎಲ್ರಿಗೂ ಧನ್ಯವಾದ. ಅಂದ್ರೆ ನಮ್ಗೆ ಆ, ಇನ್ನೊಂದು ಧನ್ಯವಾದ ಯಾಕಂತ ಹೇಳಿದ್ರೆ, ಆ, ಈ ಸಿನಿಮಾ ಯಶಸ್ವಿ ಮಾಡಿದಕ್ಕೋಸ್ಕರ ನಮ್ಮನ್ನ ಕಣ್ಣನ್ ಸರ್ ಅವರು ದುಬೈಗೆ ಇನ್ವೈಟ್ ಮಾಡಿ ನಿಮ್ಮನ್ನ ಮೀಟ್ ಮಾಡೋ ತರ ಮಾಡಿದ್ರು. ಸೊ ದುಬೈಗೆ ಒಂದು ಟ್ರಿಪ್ ಆಯ್ತು ನಮ್ಗೆ. ಸೊ ಅದಕ್ಕೋಸ್ಕರ ಇನ್ನೊಂದು ಧನ್ಯವಾದ. ನನ್ನ ಅಪ್ಪ ಯಾವತ್ತು ಹೇಳ್ತಾ ಇದ್ರು, ದುಬೈಗೆ ಹೋಗಿ ಕೆಲಸ ಮಾಡು ಕೆಲಸ ಮಾಡು, ನಾನು ಹೋಗಲ್ಲ ಹೋಗಲ್ಲ ಅಂತ ಹೇಳ್ತಿದ್ದೆ. ಒಂದು ಸಿನಿಮಾ ಮಾಡಿ ಅದು ಈ ಈ ರೀತಿ ಸಕ್ಸಸ್ ಬಂದಾಗ ದುಬೈಯಿಂದನೇ ಒಂದು ಇನ್ವಿಟೇಷನ್ ಬಂದು ನಾವ್ ಇಲ್ಲಿ ಬಂದು ನಿಮ್ಮನ್ನ ಮೀಟ್ ಮಾಡಕ್ ಸಿಗುತ್ತೆ ಅಂತ ಹೇಳ್ಬೇಕಾದ್ರೆ ಅದಕ್ಕಿಂತ ದೊಡ್ಡ ಪ್ರೌಡ್ ಫೀಲಿಂಗ್ ಇನ್ನೊಂದಿಲ್ಲ. ಮೋಸ್ಟ್ಲಿ ನನ್ನ ಅಪ್ಪನೂ ಪ್ರೌಡ್ ಆಗಿರ್ಬೇಕು ಅದನ್ನ ನೋಡಿ. ಸೊ ಎಲ್ರಿಗೂ ಧನ್ಯವಾದ ಅಷ್ಟೇ. ಆ, ತುಂಬಾ ಖುಷಿ ಇದೆ ನಿಮ್ಮನ್ನೆಲ್ಲ ಬಂದು ಇಲ್ಲಿ ಮೀಟ್ ಮಾಡಿದ್ದಕ್ಕೋಸ್ಕರ. ಸೊ ಲಾಸ್ಟಿಗೆ ಒಂದು thank you. Chetak ಆಗ್ಲಿಲ್ಲ ಇಲ್ಲಿ ಕರ್ಕೊಂಡು ತಗೊಂಡು ಬರ್ಲಿಕ್ಕೆ, ಅವ್ರು ಸರ್ ಬಿಡ್ಲಿಲ್ಲ ಟ್ರಾನ್ಸಿಟ್ ಅಲ್ಲಿ.